ನಮಸ್ತೆ.
ಸರ್, ಯಾವಾಗ ಆರಂಭ ಆಯ್ತು ಸ್ಮಯ ಅಂತ? ಸ್ಮಯ ಯಾವಾಗ ಆರಂಭ ಆಯ್ತು?
ಸರ್, 2021ರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಸರ್, 2021ರಲ್ಲಿ ಯಾವ ಕಾರಣಕ್ಕೆ ಈ ಒಂದು ಬಿಸ್ನೆಸ್ಗೆ ಬಂದ್ರಿ? ಒಂದು ರೀಸನ್ ಏನು? ಯಾವ ಕಾರಣಕ್ಕೋಸ್ಕರ ಗಾಣವನ್ನೇ ಆರಂಭಿಸಬೇಕು ಅಂತ ಕಾರಣ ಏನು?
ಸರ್, ಆ ಟೈಮಲ್ಲಿ ಕೋವಿಡ್ ಅನ್ನೋದು ಒಂದಿತ್ತು. ಸೊ ಕೋವಿಡ್ ಟೈಮಲ್ಲಿ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಾದ್ರು ಇರಬೇಕು ಅಂತ ಒಂದೇ ಒಂದು ಕಾರಣದಿಂದ ವೆರೈಟಿ ವೆರೈಟಿಯಾಗಿ ಬಿಸ್ನೆಸ್ ಪ್ಲಾನ್ ಮಾಡ್ತಾ ಹೋದಾಗ ಈ ಒಂದು ಗಾಣದೆಣ್ಣೆ ಅಂತ ಅನ್ನೋದು ಉಪಯೋಗಿಸೋಣ ಅಂತ ಅಂದ್ಬಿಟ್ಟು ಶುರು ಶುರು ಮಾಡೋಣ ಅಂತ ಅಂದ್ಬಿಟ್ಟಿದ್ದು. ಸೊ ಅದಕ್ಕೆ ಮುಂಚೆ ಬ್ಯಾಕ್ಗ್ರೌಂಡ್ ಸ್ಟಡಿ ಅಂತಂದ್ರೆ ಯಾಕೆ ಯೂಸ್ ಮಾಡಬೇಕು, ಎಷ್ಟು ಜನ ಯೂಸ್ ಮಾಡ್ತಿದ್ದಾರೆ, ಸೊ ಹೇಗೆ ಮಾರ್ಕೆಟಿಂಗ್ ಮಾಡೋದು, ಸೊ ಇದನ್ನೆಲ್ಲ ನಾನು ಸ್ಟಡಿ ಮಾಡ್ತಾ ಹೋದೆ. ಅದಾದ್ಮೇಲೆ ಈಗ ರಿಫೈಂಡ್ ಆಯಿಲ್ ಇದೆ, ರಿಫೈಂಡ್ ಆಯಿಲಿನ ಬಿಟ್ಟು ಈಗ ಗಾಣದೆಣ್ಣೆ ಯಾಕೆ ಉಪಯೋಗಿಸ್ಬೇಕು, ಸೊ ಅದ್ರದ್ದು ಏನು ಅಡ್ವಾಂಟೇಜು, ಸೊ ಇದನ್ನೆಲ್ಲ ಸ್ಟಡಿ ಮಾಡ್ತಾ ಹೋದಾಗ ಸರಿ ಓಕೆ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಸೊ ಎಣ್ಣೆಯಲ್ಲಿ ನಿಮ್ಗೆ ಎಲ್ಲಾ ತರದ್ದು ನ್ಯೂಟ್ರಿಷನ್ ಫ್ಯಾಟ್ಸ್ ಸಿಗುತ್ತೆ. So day to day basis ಎಲ್ಲ ಯೂಸ್ ಮಾಡ್ತಾ ಹೋಗುವಂತ ಪದಾರ್ಥ ಇದು. ಸೊ ಇದು ನಾವು ಒಂದು ಒಂದು ಬಿಸ್ನೆಸ್ ನ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೆ ಸರ್.
ಸರ್, ಆರಂಭಿಸ್ತೀರಾ? ಬಟ್ ಆರಂಭ ಏನಾಗ್ತದೆ ಅಂದ್ರೆ ಇದು ಬೇರೆ ಬಿಸ್ನೆಸ್ ಆಗಿಲ್ಲ, ಸಡನ್ ಗ್ರೋತ್ ಆಗಲ್ಲ. ಈಗ ಇವತ್ತು ನೀವು ಮಾಡಿ ನಾಳೆ ಒಳ್ಳೆ ಬಿಸ್ನೆಸ್ ಆಗುತ್ತೆ, ಅಥವಾ ಒಂದು 2-3 ತಿಂಗಳು ಹಾಕಿದಂತ ಬಂಡವಾಳ ವಾಪಸ್ ಬಂದ್ಬಿಡ್ತಾರೆ, ಒಂದು ವರ್ಷ ತಗೋದು ಸಾಧ್ಯ ಇಲ್ಲ. ಈ ತರದಾಗಿ ಕಷ್ಟ. ಬೇರೆಯವರಲ್ಲಿ ನಿಮ್ಗೆ ಬೇಗ ಗ್ರೋತ್ ಆಗುತ್ತೆ, ಬಟ್ ಇದು ತುಂಬಾ ಸ್ಲೋ ಆಗಿ ಗ್ರೋತ್ ಆಗ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಿಮಗೆ ಕಸ್ಟಮರ್ ಇರ್ಬೋದು, ಕೇಳ್ಕೊಂಡು ಬರ್ಬೋದು, ಬಟ್ ಆರಂಭ ದಿನಗಳಲ್ಲಿ ನೀವು ಒಬ್ಬರು ಕಸ್ಟಮರ್ ಇದ್ದು ತುಂಬಾ ಕಷ್ಟ ಅಂತ. ಸೊ ಆರಂಭ ದಿನಗಳಿಗೆ
ಸರ್, ಆರಂಭ ದಿನಗಳಲ್ಲಿ ಯಾಕಂದ್ರೆ ಬಿಸ್ನೆಸ್ಗೆ ನಾವು ಫಸ್ಟ್ ನ್ಯೂ, ಯಾವ ಮುಂಚೆ ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದ್ದಾಗ ಸ್ಲೋ ಆಗಿ ಒಂದು 10 ಲೀಟ್ರು, 5 ಲೀಟ್ರು, 15 ಲೀಟ್ರು ಆ ತರ ಒಂದು ಮೆತ್ತಗೆ ಹೋಗೋದು.
ಹಾ ಹಾ ಹಾ
ಸೊ ಏನಪ್ಪಾ ಅಂತಂದ್ರೆ ಒಳ್ಳೆ ಒಂದು ಪದಾರ್ಥ ಕೊಡ್ತೀವಲ್ಲ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದು. ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಬರ್ತಿರ್ಲಿಲ್ಲ ನಮ್ಗೆ. ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಅನ್ನೋದು ಮೋರ್ ದೆನ್ 2 ಇಯರ್ಸ್ ಆದ್ಮೇಲೆನೆ ಮೆತ್ತ ಮೆತ್ತಗಿದೆ. ಇವತ್ತು ಕಸ್ಟಮರ್ ಸ್ಟಾರ್ಟಿಂಗ್ ಅಲ್ಲಿ ಒಂದು 20 ಕಸ್ಟಮರ್ ಇದ್ದಿದ್ರೆ day by day, day by day increase ಆಗ್ತಿದ್ದು.
ಹ್ಮ್
so ಪೂರ್ತಿ ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗಿ ಒಂದಿದಿಲ್ಲ, ಒಂದು ಒಳ್ಳೆ ಒಂದು ಉದ್ದೇಶಕ್ಕೇನೆ ಈ ಒಂದು ಗಾಣ ಇದನ್ನ ನಾನು ಸ್ಟಾರ್ಟ್ ಮಾಡಿದ್ದು.
ಹಾ.
ಅದೇ.
ಸೊ ಜೊತೆಗೆ ಏನಂತಂದ್ರೆ ನೀವು ಹೊರಗಡೆ ಕೂಡ ನಿಮ್ಗೆ ಎಣ್ಣೆ ಸಿಗುತ್ತೆ. ಇದು ಎಣ್ಣೆ ಒಟ್ಟಲ್ಲ ನಮಗೆ, ಈ ಎಣ್ಣೆ ನಮಗೆ ಹೊರಗಡೆ ಕೂಡ ಸಿಗುತ್ತೆ. ಅಂದ್ರೆ ಬ್ರಾಂಡೆಡ್ ಎಣ್ಣೆಗಳು, ಪ್ಯಾಕೆಟ್ ಎಣ್ಣೆಗಳು ಸಿಗ್ತದೆ. ಅಲ್ಲಿ ಬೆಲೆ ಏನಪ್ಪಾ ಅಂದ್ರೆ ನಮಗೊಂದು ಗ್ರೌಂಡ್ ನಟ್ ಆಯಿಲ್ ಹಾಕಿದ್ರೆ 120ರಿಂದ 140 ರೂಪಾಯಿ ಇರ್ಬೋದು. ಅದೇ ನಿಮ್ಮ ಈ ಎಣ್ಣೆಯನ್ನು ಉಪಯೋಗಿಸ್ತೀವಿ ಅಂದ್ರೆ ಮಿನಿಮಮ್ 200, 270, 280. ಅದು ಆಕ್ಚುಲಿ ಪರವಾಗಿಲ್ಲ ರೈಟ್. 270 ನಮಗೆ ಹೇಗೆ ಕೊಟ್ಟರೆ ಗೊತ್ತಿಲ್ಲ, ಕಷ್ಟ ತಿಳ್ಕೊಂಡಿದ್ದೇನೆ ನಾನು. ಸೊ I don't know, ಗೊತ್ತಿಲ್ಲ. 300, 350, 400 ಕೂಡ ರೈಟ್ ಕೇಳಿದೆ. 450 ಕೊಡ್ತಕ್ಕಂಥವ್ರು ಇದ್ದಾರೆ. ಸೊ ಇಷ್ಟೊಂದು ನಾವು ಒಂದು 350ರಿಂದ 400 ಅರೌಂಡ್ ಇದ್ದಾರಲ್ಲ, 350ರಿಂದ 450 ರೂಪಾಯಿ ಕೊಟ್ಟು ನಾನು ನಿಮ್ಮ ಎಣ್ಣೆಯನ್ನು ಕೊಟ್ಟು ಯಾಕೆ ಮಾಡಬೇಕು? ಯಾಕೆಂದ್ರೆ 120 ರೂಪಾಯಿ ಸಿಗ್ತಾ ಇದೆ ಅಲ್ಲಿ. ಅಷ್ಟು ಕಡಿಮೆ ರೇಟಿಗೆ ಎಣ್ಣೆ ಸಿಗ್ಬೇಕಾದ್ರೆ ನಿಮ್ಮ ಎಣ್ಣೆಯನ್ನು 350ರಿಂದ 400 ರೂಪಾಯಿ ಯಾಕೆ ಕೊಡ್ಬೇಕು? ಏನ್ ಪ್ರಯೋಜನ ನಮ್ಗೆ? ನಾನು ಅನುಭವ ಕೊಟ್ಟರೆ.
ಸರ್, ಖಂಡಿತ. ಸೊ ಇದರಲ್ಲಿ ಏನಪ್ಪಾ ಅಂತಂದ್ರೆ ಒಂದು mass production. So mass production ಅಂತ ಮಾಡಿದಾಗ ನಿಮ್ಗೆ ಕಾಸ್ಟ್ ಕಮ್ಮಿ ಆಗುತ್ತೆ ಒಂದು. ಸೆಕೆಂಡ್ ಥಿಂಗು, ನಾವು ಏನೀಗ ಎಣ್ಣೆ ಉಪಯೋಗಿಸ್ತಿದೀವಿ, ಸೊ ಅದ್ರದ್ದು ಈಗ ನಾವು ಈಗ ರಿಫೈನ್ಡ್ ಆಯಿಲ್ ಅಂತಾನೆ ತಗೊಳ್ಳಿ, ಈಗ ಗ್ರೌಂಡ್ ನಟ್ ರಿಫೈನ್ಡ್ ಆಯಿಲೇ ಬರುತ್ತೆ ಅಂತ ಅನ್ಕೊಳ್ಳಿ. ಸೊ ಅದ್ರದ್ದು ಪ್ರಾಸೆಸ್ಸೇ, ಮೇಕಿಂಗ್ ಪ್ರಾಸೆಸ್ಸೇ ಬೇರೆ. ಸೊ ಏನ್ ಮಾಡ್ತಾರೆ ಅಂದ್ರೆ ಮಾಸಲ್ಲಿ ನಿಮ್ಗೆ ಪ್ರೊಕ್ಯೂರ್ ಮಾಡ್ತಾರೆ, ಪ್ರೊಕ್ಯೂರ್ ಮಾಡಿ ನೀವು ಇದ್ ಮಾಡ್ತಾರೆ. ಸೊ ಅಲ್ಲಿ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಕೆಮಿಕಲ್ ಬ್ಲೀಚಿಂಗ್ ಅಂತ ಒಂದು ಇದ್ ಮಾಡಿದಾಗ ನಿಮ್ಗೆ ಏನಪ್ಪಾ ಅಂತಂದ್ರೆ ಆಯಿಲ್ದು ಏನು ನಿಮ್ಗೆ ಔಟ್ಪುಟ್ ಬರುತ್ತೆ, ಈಲ್ಡ್, ಅದು ಇನ್ಕ್ರೀಸ್ ಆಗುತ್ತೆ.
ಹಾ,
ಸೊ ಇನ್ಕ್ರೀಸ್ ಆದ್ಮೇಲೆ ನೆಕ್ಸ್ಟ್ ಆಯಿಲ್ ಟೇಸ್ಟ್. ಸೊ ಒಂದು ಬ್ರ್ಯಾಂಡ್, ಒಂದು ಪ್ರಾಡಕ್ಟ್ ಅಂತಂದಾಗ ಅದ್ರದ್ದು ಈಕ್ವಲೈಸ್ ಟೇಸ್ಟ್ನೇ ಕೊಟ್ಕೊತಾ ಹೋಗ್ಬೇಕು. ಒಂದೊಂದ್ ಟೈಮ್ ಒಂದೊಂದು ವೇರಿಯೇಷನ್ ಆದ್ರೆ ಕಸ್ಟಮರ್ ಒಪ್ಪಲ್ಲ. ಸೊ ಅದಕ್ಕೆ ಅಂತಾನೆ ಒಂದು ಸಪರೇಟ್ ಪ್ರಾಸೆಸ್ ನ ಅವ್ರು ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡಿ ಪ್ಯಾಕಿಂಗ್ ಅಂತ ಇದ್ ಮಾಡಕ್ ಬಂದಾಗ ಅವ್ರಿಗೆ ಆ ಒಂದು ರೇಟ್ಗೆ ಇದಾಗುತ್ತೆ. ಸೊ ಇದರಲ್ಲಿ ನಮ್ಗೆ ಆ ಒಂದು ಪ್ರಾಸೆಸ್ ಇರಲಿಲ್ಲ. ನಿಮ್ಗೆ ಏನ್ ಬೀಜ ಇದೆ ಅದನ್ನ ತಗೋಬರ್ತೀರಾ. ಸೊ ಅದನ್ನ ತಗೊಬಂದು ನೀವೇನಿದೆ ಗಾಣಗೆ ಹಾಕ್ತೀರಾ, ನಿಮ್ಗೇನ್ ಈಲ್ಡ್ ಬರುತ್ತೆ ಅದನ್ನ ಜಸ್ಟ್ ಬಿಸಿಲಲ್ಲಿ ಇಟ್ಟು ಒಂದು 3 to 4 days packing ಮಾಡ್ತೀರಾ. ಸೊ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಈಲ್ಡ್ ಏನಾದ್ರು ಕಮ್ಮಿ ಆಗುತ್ತೆ. ಸೊ ನಮ್ಗೆ ಯಾವ್ದೇ ತರ ಪ್ರಾಸೆಸ್ ಮಾಡಲ್ಲ, ಯಾವ್ದೇ ತರ ಕೆಮಿಕಲ್ ಆಡ್ ಮಾಡಲ್ಲ, ಏನಿಲ್ಲ. ಬೀಜದಲ್ಲಿ ಏನ್ ಕ್ವಾಲಿಟಿ ಇದೆ, ಅದೇನಿದೆ ಎಣ್ಣೆ ಏನ್ ಬರುತ್ತೆ ಎಣ್ಣೆ ಅದು ಹಾಗೆ ಬರ್ತಾ ಹೋಗುತ್ತಲ್ಲ. ಸೊ ನಿಮ್ಗೆ ಆ ಒಂದು ವೇರಿಯೇಷನ್ಗಳು ಬರ್ತಾ ಹೋಗುತ್ತೆ.
ಖಂಡಿತ. ಯಾಕಂದ್ರೆ ನಾವು ತಿನ್ನೋ ಎಣ್ಣೆ ಸಾಮಾನ್ಯವಾಗಿ ಬ್ರಾಂಡೆಡ್ ಎಣ್ಣೆ ಅಂತ ಏನ್ ಹೇಳ್ತೀವಿ, ಆ ಎಣ್ಣೆಯಲ್ಲಿ 20% ಕೂಡ ನಾವು ಏನು ಕಡಲೆಕಾಯಿ ಎಣ್ಣೆ ಕಡಲೆಕಾಯಿ ಎಣ್ಣೆ ಇರಲ್ಲ, 20% ಕೂಡ ನಮಗೆ ಸೂರ್ಯಕಾಂತಿ ಇರಲ್ಲ. ಅಷ್ಟು ಮೇಲ್ಗಡೆ ಬೇಕೆ ತುಂಬಾ ಫ್ಲವರಿಯಾಗಿ ಬಿಟ್ಟಿರ್ತಾರೆ ಆ ಚಿತ್ರವನ್ನ. ಇಲ್ಲೇ ತೃಪ್ತಿ ಪಟ್ಟಿ ಇಷ್ಟೊಂದು ಮಾರ್ಕೆಟ್ ಅಷ್ಟೇ, ಹೊರಗಡೆ ಮಾತ್ರ ಇರುತ್ತೆ ಕಾಣ್ತಾ ಹೊರತು ಒಳಗಡೆ ಅಂಶ ಇರಲ್ಲ.
ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅಷ್ಟೇ, ಮಾರ್ಕೆಟಿಂಗ್
ಸೊ ಹಾಗಾಗಿ ದೇವರಿಗೆ ಪ್ಯಾರಾಫಿನ್ ಇರ್ಬೋದು ಅಥವಾ ವೈಟ್ ಆಯಿಲ್ ಇರ್ಬೋದು, ಕ್ರೂಡ್ ಆಯಿಲ್ ಇರ್ಬೋದು, ಎಲ್ಲ ಮಿಕ್ಸ್ ಆಗಿ ಬರೋದ್ರಿಂದ ರೈತರು ಕೊಡ್ಬೋದು ಅಂತ ಕೊಟ್ಟಿದ್ದಾರೆ ಅನ್ಸುತ್ತೆ. ಸರ್, ನಂತರ ಇನ್ನೊಂದು ಏನಂದ್ರೆ, ಸರಿ ಆಯ್ತು, ನಾನು ಅಷ್ಟು ಎಣ್ಣೆ ಕೂಡ ಅಷ್ಟು ದುಡ್ಡು ಕೊಡ್ತೇನೆ, ಅಷ್ಟು ದುಡ್ಡು ಕೊಟ್ಟು ನಾನು ತಗೊಂಡು ಹೋಗ್ತೇನೆ. ನಾನು ಕೊಂಡೋಗಿ ಅದನ್ನ ಮಾಡಿದ ನಂತರ ನನ್ನ ಹೆಲ್ತ್ಗೆ ಏನಾದ್ರು ಬೆನಿಫಿಟ್ ಇದೆಯಾ? ಸೊ ಇದ್ರೆ ಅದೇನು ಅಂತ ಹೇಳ್ಬೋದಾ?
ಸರ್, ಖಂಡಿತ. ಒಂದೊಂದು ಆಯಿಲ್ ಒಂದೊಂದು ರೀತಿಯಾದಂತ ಬೆನಿಫಿಟ್ಗಳಿದೆ. ಈಗ ಗ್ರೌಂಡ್ನಟ್ ಆಯಿಲ್ ಅಂತಂದ್ರೆ ನಿಮ್ಗೆ ಅದರದೇ ಅಂತ ಬೆನಿಫಿಟ್ ಇದೆ. Coconut oil, even mother's milk ಅಲ್ಲಿ ಏನೋ ಒಂದು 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 ಇದಿದೆ ನ್ಯೂಟ್ರಿಷನ್ ಫ್ಯಾಕ್ಟ್ಸ್, ಅದು ಕೂಡ ನಮ್ಮ ಇದು ಕೋಕೋನಟ್ ಆಯಿಲ್ ಅಲ್ಲಿ ಇದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳೋದು. ಸೆಸಮಿ ಆಯಿಲ್ ಬೋನ್ಸ್ಗೆ ತುಂಬಾ ಒಳ್ಳೇದು. ಸೊ ಅದನ್ನು ಅಷ್ಟೇ, ಅದನ್ನೇ ಉಪಯೋಗಿಸೋ ತರ ಇದ್ರೆ, ಸೊ ನಿಮ್ಗೆ ಹೆಂಗೆ ಅಂತಂದ್ರೆ ನಿಮ್ ಬಾಡಿಗೆ ಒಂದೊಂದು ಆರ್ಗನ್ಸ್ಗೆ ನಿಮ್ಗೆ ಯಾವ ತರ ನಿಮ್ಗೆ ಎಲ್ಲ ಒಂದು ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ಬೇಕಾಗುತ್ತೆ, ಅದರದ್ದೆಲ್ಲಾನು ಉಪಯೋಗಿಸ್ತಾ ಬಂದಾಗ ಇದು ನಿಮ್ಗೆ ಅಳವಡಿಸ್ಕೋಬಹುದು. ಸೊ ನಿಮ್ಗೆ ಅದ್ರಲ್ಲಿ ಏನಾಗತ್ತೆ ಅಂತಂದ್ರೆ ಬರ್ದಿರ್ತಾರೆ ಈ ನ್ಯೂಟ್ರಿಷನ್ ಫ್ಯಾಕ್ಟರ್ ಅಂತಂದ್ರೆ. ಸೊ ಆ ಸಬ್ಸ್ಟೆನ್ಸ್ ಅಲ್ಲೆಲ್ಲ ಥ್ರೂ ಸಮ್ ಆರ್ಟಿಫಿಷಿಯಲ್ ಇದನ್ನ ಯೂಸ್ ಮಾಡಿನೇ ಮಾಡ್ತಾರೆ. ನಮ್ಮಲ್ಲಿ ಏನು ಬೀಜದಲ್ಲಿ ಏನು ಇದಿದೆ ಅದು ಹಂಗೆ ಬರ್ತಾ ಹೋಗುತ್ತೆ. ಸೊ ಅಲ್ಲಿ ಆರ್ಟಿಫಿಷಿಯಲ್ ಇದಾಗ್ದಾಗ ನಿಮ್ಗೆ ಆ ಒಂದು ಇದು ವೇರಿಯೇಷನ್ಸ್ಗಳು ಬರುತ್ತೆ.
ಸರ್, ನಂತರ ಇನ್ನೊಂದು ನಾನು ಆಗಲೇ ಮಾತಾಡ್ತಿದ್ವಿ. ಈ ಸಾಮಾನ್ಯವಾಗಿ ನಾವು ಗ್ರಾಹಕರನ್ನ ಮಾತಾಡ್ಬೇಕಾದ್ರೆ ಸರ್, ನಾವು ಗಾಣದ ಎಣ್ಣೆ ಏನಾದ್ರು ತಿಂತೇವೆ, ಗಾಣದ ಎಣ್ಣೆ ಏನಾದ್ರು ಏನಾಗ್ತದೆ ಅಂದ್ರೆ ಅದು ಬಬಲ್ಸ್ ಬರುತ್ತೆ, ತುಂಬಾ ಹಾಕಿದ ತಕ್ಷಣ ಸಿಡಿಯುತ್ತೆ. ಕೆಲವೊಮ್ಮೆ ಫ್ರೈ ಮಾಡಿ ಕೂಡ ಸಿಡಿತಕ್ಕಂಥದ್ದು, ಬಬಲ್ಸ್ ಬರ್ತಕ್ಕಂಥದ್ದು, ಮತ್ತೆ ಅದು ಉಕ್ತಕ್ಕಂಥದ್ದು, ಇದೆಲ್ಲ ಸಮಸ್ಯೆಗಳಿದೆ ಸರ್. ಜೊತೆಗೆ ಇನ್ನೊಂದಂದ್ರೆ ರುಚಿ ರುಚಿ ಮತ್ತೆ ಸ್ಮೆಲ್, ಒಂದು ವಾಸನೆ ಏನ್ ಬರುತ್ತೆ ಪರಿಮಳ, ಆ ಪರಿಮಳದಲ್ಲಿ ಒಂದು ಕಡಲೆಕಾಯಿ ತಿಂದ್ರೆ ಕಡಲೆಕಾಯಿ ತಮ್ಮೇ ಒಂಥರ ಪರಿಮಳ ಬರ್ತಕ್ಕಂಥದ್ದು, ಕೆಲವರಿಗೆ ಅದು ಇರಿಟೇಟ್ ಆಗ್ತಕ್ಕಂಥದ್ದು ಇದೆಲ್ಲ ಇರ್ತದೆ. ಸೊ ಇದು ಆಗ್ಬಾರ್ದು, ಏನ್ ಮಾಡ್ಬೋದು, ಯಾವ ಕಾರಣಕ್ಕೆ ಇದೆಲ್ಲ ಇರ್ತದೆ?
ಸರ್, ಒಂದು ಏನಪ್ಪಾ ಅಂತಂದ್ರೆ ಹೀಟ್ ಯಾವಾಗ ಜಾಸ್ತಿ ಆಗುತ್ತೆ ಆಗ ನಿಮ್ಗೆ ಉಕ್ಕೋದು ಅಥವಾ ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ಹೋಗೋ ಅಂತದ್ದು ಆಗುತ್ತೆ. ಹೀಟ್ ಯಾವಾಗ ಕಮ್ಮಿ ಇರುತ್ತೆ, ಸೊ ನಿಮ್ಗೆ ಅಲ್ಲಿರೋ ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ಹಂಗೆ ಉಳ್ಕೊಳ್ಳುತ್ತೆ. ಒಂದು ಹೀಟ್ ಯಾವಾಗ ನೀವು ಜಾಸ್ತಿ ಪ್ರೊಡ್ಯೂಸ್ ಆಗಿ ನೀವು ಹಂಗೆ ಎಣ್ಣೆನ ಪ್ಯಾಕ್ ಮಾಡ್ತೀರೋ ನಿಮ್ಗೆ ಹುಕ್ಕದು ಬರುತ್ತೆ. ಸೊ ಎಣ್ಣೆಲಿ ನೀವು ಹಾಕಿದ ತಕ್ಷಣ ಏನೋ ಒಂದು ಹಪ್ಪಳ ಹಾಕ್ತಿರೋ ಅಥವಾ ಬೇರೆ ಏನೋ ಹಾಕ್ತಿರೋ ಹುಕ್ಬಿಡುತ್ತೆ. ಸೊ ಅದು ತುಂಬಾ ಕಂಪ್ಲೇಂಟ್ಸ್ಗಳು ಬರುತ್ತೆ. ನಿಮ್ಗೆ ಯಾವಾಗ ಹೀಟ್ ತುಂಬಾ ಕಮ್ಮಿ ಹೀಟಲ್ಲಿ ನೀವು ಎಣ್ಣೆಯನ್ನ ತೆಗಿತೀರೋ ಆಗ ನಿಮ್ಗೆ ಹುಕ್ಕದು ಅನ್ನೋದನ್ನು ಒಂದು ಕಂಪ್ಲೇಂಟ್ ಬರಲ್ಲ ಒಂದು. ಎರಡನೇದು ನಿಮ್ಗೆ ಕ್ವಾಲಿಟಿನೂ ಅಷ್ಟೇ, ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್. ಬೀಜದ ಕ್ವಾಲಿಟಿ ಮೇಲೆ ಯಾವ ತರ ಹಾಕ್ತೀರಾ ಏನು ಅದ್ರ ಮೇಲೇನೂ ಹೋಗುತ್ತೆ.
ಸರ್, ನಂತರ ಪರಿಮಳದ ಬಗ್ಗೆ ಈಗ
ಪರಿಮಳದ ಬಗ್ಗೆ ಓಕೆ, ಅದು ಆಕ್ಚುಲಿ ಇಂಟ್ರೆಸ್ಟಿಂಗ್ ಆಗಿರೋದು. ಸುಮಾರು ಜನ ಬಂದ್ಬಿಟ್ಟು ಘಾಟ್ ವಾಸನೆ ಆಗಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಸ್ಟಾರ್ಟಿಂಗ್ ಅಲ್ಲಿ ಸರ್ ಅದು ಬಂದೇ ಬರುತ್ತೆ. ನೀವು ಒನ್ಸ್ ಅದು ಹಾಕಿ ಸ್ಟವ್ನ ಆನ್ ಮಾಡಿ ಒಂದ್ ನಿಮಿಷ ಆದ್ಮೇಲೆ ನೀವು ಸ್ಟಾರ್ಟ್ ಮಾಡ್ತಾ ಹೋದಾಗ ನಿಮ್ಗೆ ಆ ವಾಸನೆ ಹೊಟ್ಟಾಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಸರ್ ವಾಸನೆ ಅನ್ನೋದು ಇರ್ಬೇಕು ಸರ್, ಮತ್ತೆ ಗಸಿ ಅನ್ನೋದು ಇರ್ಬೇಕು.
ಅಲ್ಲ ಸೊ ಖಂಡಿತ ಸರ್,
ನಮ್ಮ ಈಗ ಇದ್ರಲ್ಲೇ ನಮ್ಮ ಕಡಲೆಕಾಯಿ ಎಣ್ಣೆಲ್ಲೇ ತಗೊಂಡ್ರೆ ಗಸಿ ಅನ್ನೋದು ಇರ್ಬೇಕು ಸರ್. ಅದು ಇದ್ರೇನೆ ನಿಮ್ಗೆ ಅದು ಒರಿಜಿನಲ್ ಅಂತಾನೆ ಅರ್ಥ.
ಖಂಡಿತ ಸರ್,
ನಿಮ್ಗೆ ಗಸಿ ಇಲ್ದಿರ ಯಾವ ಪ್ರಾಡಕ್ಟ್ ಮಾಡಕ್ಕಾಗಲ್ಲ ಸರ್.
ಸಾಧ್ಯ ಇಲ್ಲ. ಅಲ್ಲ, ಈಗ ಹೇಗಾಗ್ತದೆ ಅಂದ್ರೆ ನಾನು ಮಾವಿನ ತಿಂತಾ ಇದ್ದೀನಿ, ನನಗೆ ಅನಾನಸ್ ಸ್ಮೆಲ್ ಬರ್ತಾ ಇಲ್ಲ ಅಂತ ಅಂದಾಗ ನಾನು ಮಾವಿನ ತಿಂದಾಗ ಮಾವಿನ ಸ್ಮೆಲ್ ಬರ್ಬೇಕು.
ಹೌದು, ಅವನ ಬರ್ಬೇಕು.
ನಾವು ಅನಾನಸ್ ಸ್ಮೆಲ್ ಹುಡುಕಿ ಸಾಧ್ಯ ಇಲ್ಲ, ಅಥವಾ ಜಾಕ್ ಫ್ರೂಟ್ ಸ್ಮೆಲ್ ಹುಡುಕಿ ಸಾಧ್ಯ ಇಲ್ಲ.
ಹೌದು
ನಮಗೆ ಜಾಕ್ ಫ್ರೂಟ್ ಬೇಕಾದ್ರೆ ಜಾಕ್ ಫ್ರೂಟ್ ಪರಿಮಳ ಬರ್ಬೇಕು, ಅದು ಚೆನ್ನ.
ಹೌದು.
ಹಾಗಾಗಿ ಸೊ ಆ ತನ್ನತನವನ್ನು ನಾನು ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ,
ಯಾಕೆ ಏನಾದ್ರು ಹೇಳ್ತೀನಿ, ಸನ್ಫ್ಲವರ್ ಸನ್ಪ್ಯೂರ್ ನಾವು ಏನು ಒಂದು ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀವಿ ಅದರಲ್ಲಿ ನಿಮ್ಗೆ ಆ ವಾಸನೆ ಅನ್ನೋದು ಸಿಗಲ್ಲ, ಪರಿಮಳ ಇಲ್ಲ.
ಪರಿಮಳ ಇಲ್ಲ. ಸೊ ಯಾಕಂದ್ರೆ ಬಿಡೋದೇ ಇಲ್ಲ ಸರ್ ಅಲ್ಲಿ.
So we are use to it. ಇದನ್ನ ನಾವು ಅದನ್ನ ಅಭ್ಯಾಸ ಆಗ್ಬಿಟ್ಟಿದೆ ಅದು ನಮ್ಗೆ. ಈ ಹೊಸದ ಬಂದಾಗ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತಲ್ಲ, ಒಂದು ಒಗ್ಗರಣೆ ಹಾಕಿದಾಗ ಸ್ಮೆಲ್ ಬರುತ್ತಲ್ಲ, ಖಂಡಿತ ಸ್ಮೆಲ್ ಬರುತ್ತೆ.
ಹೌದೌದು.
ಆದ್ರೆ ತಿನ್ಬೇಕಾದ್ರೆ ಯಾವ್ದೇ ತರ ನಿಮ್ಗೆ ಆ ಒಂದು ಸ್ಮೆಲ್ ಇದೋ ಬರಲ್ಲ. ಆದ್ರೆ ನಿಜ ಹೇಳ್ಬೇಕು ಅಂತಂದ್ರೆ ಈ ಎಣ್ಣೆಲಿ ನೀವು ಫ್ರೈ ಮಾಡ್ಬೇಕಾದ್ರೆ ಯಾವ್ದೋ ಒಂದು ಐಟಮ್ ಬಜ್ಜಿನೋ ಬೋಂಡಾನೋ ಅಥವಾ ಬೇರೆ ಯಾವ್ದೋ ಒಂದು ಇದ್ ಮಾಡಿದ್ರೆ ಆ ಒಂದು ಟೇಸ್ಟ್ ತಿಂದಾಗ್ಲೇನೆ ಗೊತ್ತಾಗುತ್ತೆ ನಿಮ್ಗೆ ಯಾವ ತರ ಡಿಫ್ರೆನ್ಸ್ ಇದೆ ನಮ್ಗೆ ಈ ರಿಫೈನ್ಡ್ ಆಯಿಲ್ ಆಗಲಿ ಸರಿ ಅಥವಾ ಈ ಗಾಣದ ಎಣ್ಣೆಲಿ ಸರಿ ಅಂತ ಗೊತ್ತಾಗುತ್ತೆ.
ಎಸ್,
ಆಕ್ಚುಲಿ ಕುಕಿಂಗ್ ಮಾಡಿದಾಗ ಈ ನಮ್ಮ ಒಂದು ಗಾಣದ ಎಣ್ಣೆಲಿ ಮಾಡ್ತಾ ಹೋದಾಗ ನಿಮ್ಗೆ ಆ ಒಂದು ಟೇಸ್ಟ್ ಆಗ್ಲಿ ಆ ಒಂದು ಇದಾಗ್ಲಿ ತುಂಬಾ ಚೆನ್ನಾಗೇ ಇರುತ್ತೆ ಅದು ಆಕ್ಚುಲಿ.
ಯಾಕೆಂದ್ರೆ ಆ ಪರಿಮಳ ಬರ್ಬೇಕು. ಪರಿಮಳ ಇಲ್ಲ ಅಂತ ನಾವು ಬೇರೆ ಏನೋ ತಿಂತಾ ಇರ್ತೀವಿ ಅಷ್ಟೇ, ಅದನ್ನ ತಿಂತಾ ಇರಲ್ಲ ಅಲ್ಲಿ. ಈಗ ನಾವು ಕಡಲೆಕಾಯಿ ಎಣ್ಣೆ ತಿಂತಿದ್ವಿ, ಕಡಲೆಕಾಯಿ ಸ್ಮೆಲ್ ಇರ್ಬೇಕದು.
ಖಂಡಿತ
ಜೊತೆಗೆ ಇನ್ನೊಂದೇನಂದ್ರೆ ನಾವು ಗಾಂಧಿ ಎಣ್ಣೆಯನ್ನು ಬಳಸ್ತಕ್ಕಂಥದ್ದು ಆ ಸ್ವಾದ ಮತ್ತೆ ಆ ಒಂದು ರುಚಿ ತುಂಬಾ ಬಹಳ ತಿಂದವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ಟೇಸ್ಟ್. ಸೊ ಅದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಏನಾಗಲ್ಲ. ಮೊದಲು ನಮ್ಮ ಜನಗಳು ಏನು ಮಾಡುವಾಗಿಲ್ಲ, ಎಲ್ಲ ರುಚಿಯಲ್ಲಿ ಹೋಗಿ ಇದಾಗಿರ್ತಾರೆ ಪೂರ್ತಿ ಸಂಪೂರ್ಣವಾಗಿ ಆ ಎಣ್ಣೆಯನ್ನು ಉಪಯೋಗಿಸಿ ಉಪಯೋಗಿಸಿ ಸಂಪೂರ್ಣವಾಗಿ ಬೆಂಡಾಗಿದ್ದಾರೆ ಆ ಕಂಪನಿಗಳಿಗೆ.
ಖಂಡಿತ
ಸೊ ಹಾಗಾಗಿ ಅದನ್ನ ಹೇಳ್ತಾ ಹೋಗ್ತಾರೆ ಸರ್. ನಂತರ ಇನ್ನೊಂದೇನಂದ್ರೆ ಈ ಎಣ್ಣೆಯನ್ನ ಬಳಸ್ತಾರೆ ನಮ್ಮಲ್ಲಿ. ಹೇಗೆ ಅಂದ್ರೆ ನಾವು ಇಂಡಿಯನ್ಸ್ ಹೇಗೆ ಅಂದ್ರೆ ಕರಿದು ತಿಂಡಿಗಳನ್ನ ತುಂಬಾ ಇಷ್ಟಪಡ್ತಕ್ಕಂಥದ್ದು. ಆಗಾಗ ಎಣ್ಣೆ ಮನೆಯಲ್ಲಿ ಬಜ್ಜಿ ಇರ್ಬೋದು, ಮತ್ತೊಂದು ಬೇರೆ ಬೇರೆ ತರ ಬೇರೆ ಬೇರೆ ವಡೆ ಅಥವಾ ಇಂಥ ತಿಂಡಿಗಳನ್ನ ಕರಿದು ಮಾಡ್ತಕ್ಕಂಥವ್ರು, ಡೀಪ್ ಫ್ರೈ ಮಾಡ್ತಕ್ಕಂಥವ್ರು ನಮ್ಗೆ ಇಷ್ಟ ಇದೆ. ಬೇಡ ಅದನ್ನು ತಿನ್ನಬಾರ್ದು ಅಂದ್ರೂ ಕೂಡ ಯಾರು ಬಿಡಲ್ಲ ಅದನ್ನ. ಹಾಗಾಗಿ ಸೊ ಅದು ಏನಾಗ್ತದೆ ಅಂದ್ರೆ ನಾವು ಯಾವ್ದೋ ತಿಂಡಿ ಮಾಡ್ತೀವಿ, ಎಣ್ಣೆಯನ್ನ ಕುತ್ತಿರ್ತೇವೆ, ಅದ್ರ ಹಾಗೆ ಇಟ್ಟಿರ್ತೇವೆ, ಮತ್ತೆ ಇನ್ನೊಮ್ಮೆ ಅದನ್ನೇ ಉಪಯೋಗಿಸ್ತೇವೆ. ಎರಡು ಅಥವಾ ಮೂರು ಸಾರಿ, ಎರಡು ಬಾರಿ ಅದನ್ನು ಉಪಯೋಗಿಸಿ ಮೂರನೇ ಬಾರಿಗೆ ಮತ್ತೆ ನಾವು ಒಗ್ಗರಣೆಗೆ ಮತ್ತೆ ಇನ್ನೊಂದು ಉಪಯೋಗ ಮಾಡ್ತಾ ಹೋಗ್ತೇವೆ. ಸೊ ಇಲ್ಲಿ ನನ್ನ ಅಷ್ಟೆಲ್ಲ ಎಣ್ಣೆ ಕಾದ ನಂತರ ಆ ಎಣ್ಣೆ ಗುಣಮಟ್ಟ ಹಾಗೆ ಉಳಿಯುತ್ತಾ ಅಥವಾ ಅದನ್ನು ಉಪಯೋಗಿಸಿದ್ರೆ ಸಮಸ್ಯೆ ಇದೆಯಾ? ಆ ತರ ಹೇಗೆ ಅದನ್ನು ಉಪಯೋಗಿಸ್ಬೇಕು? ಎರಡು ಮೂರು ಸಲ ಒಂದು ಎಣ್ಣೆ ಉಪಯೋಗಿಸ್ಬೋದಾ ಹೇಗೆ?
ಸರ್? ಖಂಡಿತ. ಡೀಪ್ ಫ್ರೈ ಅನ್ನೋದೇ ಕೆಡ್ಡು. ಫಸ್ಟ್ ಡೀಪ್ ಫ್ರೈ ಮಾಡಿ ತಿಂದ್ರೂ ಒಂದ್ ಸತಿ ಉಪಯೋಗಿಸ್ಬೇಕು ಸರ್ ಅಷ್ಟೇ. ಯಾಕಂತಂದ್ರೆ ನಿಮ್ಗೆ ನಾನು ಹೇಳ್ದಂಗೆ ಎಲ್ಲ ಆಯಿಲ್ಗೂ ಒಂದೊಂದು ಟೆಂಪರೇಚರ್ ಅನ್ನೋದು ಇರುತ್ತೆ ಸರ್. ಆ ಒಂದು ಟೆಂಪರೇಚರ್ ಬ್ರೇಕಿಂಗ್ ಪಾಯಿಂಟ್ ಹೋದಾದ್ಮೇಲೆ ಅದ್ರದ್ದು ತೆನ್ನೆ ಒಡೀತು ಅಂತ ಅರ್ಥ. ಒಡೆದಾದ್ಮೇಲೆ ಆ ಎಣ್ಣೆನ ಯೂಸ್ ಮಾಡಬಾರ್ದು. ಎಣ್ಣೆನ ಯೂಸ್ ಮಾಡ್ಕೊಂಡ್ರೆ ನಿಮ್ಮ ದೇಹಕ್ಕೆ ಆರೋಗ್ಯಗಳು ಸಮಸ್ಯೆಗಳು ಉಂಟಾಗುತ್ತೆ. ಇದೆಲ್ಲ ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ.
ನೋಡಿ,
ಒಂದೊಂದು ಒಂದೊಂದು ಯಾವುದೇ ಪದಾರ್ಥ ತಗೊಳ್ಳಿ, ಎಷ್ಟು ಅಲರ್ಸ್ಬೇಕು ಅಷ್ಟು ಅಲರ್ಸ್ಬೇಕು. ಸೊ ಡೀಪ್ ಫ್ರೈ ಅಂತಂದ್ರೆ ಅದು ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಒಂದ್ಸತಿ ಮಾಡಿ ಉಪಯೋಗಿಸ್ಕೊಂಡ್ರೆ ಒಳ್ಳೇದು. ಸೊ ಅದೇ ನಿಮ್ಗೆ ಒಂದು ಇದಾಗತ್ತೆ. ತುಂಬಾ ಹೀಟ್ ಜಾಸ್ತಿ ಆಗ್ತಾ ಆಗ್ತಾ ಏನಾಗತ್ತೆ ಅಂದ್ರೆ ಅದ್ರದ್ದು ಮಾಲಿಕ್ಯೂಲ್ಸ್ ಎಲ್ಲ ಒಡೆದು ಏನಾಗತ್ತೆ ಅಂತಂದ್ರೆ ನಿಮ್ಗೆ ಆರೋಗ್ಯಕ್ಕೆ ಕೆಟ್ಟದಾಗತ್ತೆ. ಸೊ ಇದೊಂದು ಮೇನ್ ಒಂದು ಇದು. ಮತ್ತೆ ಇನ್ನೊಂದು ಪಾಮ್ ಆಯಿಲ್ ತುಂಬಾ ಅಂದ್ರೆ ತುಂಬಾ ಕೆಟ್ಟದು ಸರ್ ಅದು.
ಹೌದು,
ಇವತ್ತಿನ ದಿನ ಮಾರ್ಕೆಟ್ ಅಲ್ಲಿ ಪಾಮ್ ಆಯಿಲ್ ತುಂಬಾ ಕಮ್ಮಿ. ಪಾಮ್ ಆಯಿಲ್ ಜಾಸ್ತಿ ಜನ ಯೂಸ್ ಮಾಡ್ತಾರೆ. ನೀವು ಎಲ್ಲೇ ಒಂದು ಫ್ರೈ ಅಂಗಡಿಗೆ ಹೋಗಿ, ಎಲ್ಲೇ ಒಂದು ಬಜ್ಜಿ ಇದು ಮಾಡಕ್ ಹೋಗ್ಲಿ, ಪಾಮ್ ಆಯಿಲ್ ಜಾಸ್ತಿ ಯೂಸ್ ಮಾಡೋದು. ಯಾಕಂದ್ರೆ ಪಾಮ್ ಆಯಿಲ್ ಇರೋದ್ರಲ್ಲೇ ತುಂಬಾ ತುಂಬಾ ಕೆಟ್ಟದು. ಈವನ್ ಚೂರ್ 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 ಅದು ಕ್ಯಾನ್ಸರ್ ಬರೋಷ್ಟು ಒಂದು ಇದಾಗುತ್ತೆ. ನಾವು ಉಪಯೋಗಿಸೋದು ಇವತ್ತೊಂದು ಒಂದು ನಾಲ್ಕು ಪೀಸ್ ಬಜ್ಜಿ ತಿನ್ಬಿಟ್ಟೆ, ಒಂದಿಷ್ಟು ತಿನ್ಬಿಟ್ಟೆ ಅಂತ ಅನ್ಬೋದು. ಬಟ್ ಪಾಮ್ ಆಯಿಲ್ ಅಂತ ಕೆಡ್ದು ಇನ್ಯಾವುದೂ ಇಲ್ಲ.
ಇಲ್ಲ, ತಪ್ಪು ಖಂಡಿತ. ಸತ್ಯವನ್ನೇ ಹೇಳಿದ್ರಿ. ಯಾಕೆಂತಂದ್ರೆ ಹೆಚ್ಚು ನಾವು ಸ್ಟ್ರೀಟ್ ಫುಡ್ ಅಲ್ಲಿ ಬಂದು ಅವ್ರು ಉಪಯೋಗಿಸ್ತಕ್ಕಂಥ ಎಣ್ಣೆ ಆದಷ್ಟು ಸ್ಟ್ರೀಟ್ ಫುಡ್ ಅವರು ಬದಲಾಯಿಸಬೇಕಂತ ನಾವು. ಏಕೆಂತಂದ್ರೆ ಅವ್ರು ಕೊಡ್ತಾರೆ ಅಂದ್ರೆ ಅವರು ಏನೋ ತಿನ್ನೋದು ಕೊಡ್ತಾ ಇರ್ತಾರೆ. ಅದನ್ನ ವಿಷ ಕೊಡೋದ್ಕಿಂತ ಅವ್ರು ಕೊಡ್ಲಿ ಸ್ವಲ್ಪ ಅವರು ಬೇಕಾದ್ರೆ ಹಣವನ್ನು ರೈಸ್ ಮಾಡಿ, ಯಾರು ಬಿಡಲ್ಲ ಅಂತ ಹೇಳಲ್ಲ. ಇಲ್ಲ, ಮೊದ್ಲಾಗಲ್ಲ. ಮೊದಲೇ ಹೇಗೆಂದ್ರೆ ನೀವು 10 ರೂಪಾಯಿ ಅಂದ್ರೆ ಯಾಕಪ್ಪ 10 ರೂಪಾಯಿ ಹಾಕಿದ್ರು, ಈಗ 50 ರೂಪಾಯಿ ಅಂದ್ರೆ ಯಾಕೆ ಅಂತ ಕೇಳಲ್ಲ ಈಗ.
ಹೌದು.
ಆ ಸ್ಥಿತಿಯಲ್ಲಿ ಜನ ಇದ್ದಾರೆ. ಸೊ ಹಾಗಾಗಿ ನೀವು ಏನ್ ಕೊಟ್ಟರೆ ಗುಣಮಟ್ಟದ ಕೊಡಿ, ಹಣದಲ್ಲಿ ಕಾಂಪ್ರಮೈಸ್ ಆಗ್ಬೇಡಿ, ಗುಣಮಟ್ಟದ ಕಾಂಪ್ರಮೈಸ್ ಆಗ್ಬೇಡಿ. ಯಾಕಂದ್ರೆ ಇವತ್ತು ನೀವು ಎಣ್ಣೆ ಕೊಡ್ತೀನಿ ಸರ್, ನಾನು 250 ರೂಪಾಯಿ ಕೊಡ್ತೀನಿ ಅಂದ್ರೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ?
ಖಂಡಿತ.
ನೀವು ಕ್ವಾಲಿಟಿಯಾಗಿ 250 ರೂಪಾಯಿ ಎಷ್ಟು ಕೊಡ್ಬೋದು? ಒಂದು 3 ತಿಂಗಳು ಕೊಡ್ಬೋದು.
ಹೌದು.
ಅದು ಬಿಟ್ಟು ನೀವು ಲೈಫ್ ಲಾಂಗ್ ಕೊಡ್ತೀನಿ ಅಂತ ಸಾಧ್ಯವಿಲ್ಲ. ಒಂದು ಗುಣಮಟ್ಟದ ಕಾಂಪ್ರಮೈಸ್ ಆಗ್ಬೇಕಾಗುತ್ತೆ, ಇಲ್ಲ ನಿಮ್ಮ ಅಂಗಡಿಯನ್ನ ಬಾಗಿಲಾಗ್ಬೇಕು.
ಹೌದು.
ಇದು ಸತ್ಯ.
ಖಂಡಿತ.
ಎರಡು ಒಂದು ಆಗಿಲ್ಲ ಅಂತ ನೀವು ಏನ್ ಮಾಡ್ಲಿಕ್ಕೆ ಸಾಧ್ಯ? ತಂದ್ಕೊಡ್ಲಿಕ್ಕಾಗಲ್ಲ. ಯಾಕಂದ್ರೆ ಎಷ್ಟು ಸಲ ಕೈಯಿಂದ ಹಣವನ್ನು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ಸೊ ಹಾಗಾಗಿ ಅದರಲ್ಲೂ ಕಾಂಪ್ರಮೈಸ್ ಆಗ್ಬಾರ್ದು ಅನ್ನೋ ಕಾರಣಕ್ಕೂ ಗುಣಮಟ್ಟದಲ್ಲೂ ಕಾಂಪ್ರಮೈಸ್ ಆಗ್ಬಾರ್ದು. ಸೊ ನಂತರ ಇನ್ನೊಂದು ಏನಪ್ಪ ಅಂದ್ರೆ, ಎಣ್ಣೆಯನ್ನ ಇಲ್ಲಿ ಮಾಡ್ತೀರಾ, ಮಾಡಿ ಅಂದ್ರೆ ಮತ್ತೆ ಇಲ್ಲಿ ಬರ್ತಾರೆ ಕೆಲವರಿಗೆ ಮಾಡಿಕೊಡಿ, ನೀವು ಮಾಡಿದ ಎಣ್ಣೆ ಬೇಡ ನಮಗೆ, ನಾವೇ ತರ್ತೇವೆ, ನಾವು ಪ್ರಾಡಕ್ಟ್ ತರ್ತೇವೆ, ರಾ ಮೆಟೀರಿಯಲ್ ತರ್ತೇವೆ, ನೀವು ಮಾಡ್ತೀರಿ ಅಂತ. ಸೊ ನಿಮ್ಮಲ್ಲಿ ಆ ಥರ ಇದೆ?
ಸರ್, ನಮ್ಮಲ್ಲಿ ಕೊಬ್ಬರಿ ತಗೊಬಂದ್ರೆ ಅಥವಾ ಶೇಂಗಾ ತಗೊಬಂದ್ರೆ ನಾವು ಮಾಡ್ಕೊಡ್ತೀವಿ. ನಾವು ತಗೊಂಡು ಕೊಡೋ ಅಂತದ್ ಮಾಡಲ್ಲ ಸರ್. ಯಾಕಂತಂದ್ರೆ ಒಬ್ಬೊಬ್ರು ಮಾಡ್ತಾರೆ, ತಗೊಂಡು ಸ್ಟಾಕ್ ನ ಅವ್ರು ತಗೊಂಡು ನಾವು ಎಣ್ಣೆ ಕೊಡ್ತೀವಿ ಅಂತ ಅಂದ್ಬಿಡ್ತಾರೆ ಸರ್.
ಹೌದು ಹೌದು ಹೌದು, ನಿಮ್ಮಲ್ಲಿ ಕೆಲಸನ್ನ ಕೊಟ್ಟೋಗ್ತಕ್ಕಂಥದ್ದು.
ಸರ್ ಇಲ್ಲ ಸರ್, ನಮ್ಗೆ ಏನಪ್ಪಾ ಅಂತಂದ್ರೆ ಕೊಬ್ಬರಿನೂ ಅಷ್ಟೇ ಒಂದೇ ತರ ಕೊಬ್ಬರಿ ಯೂಸ್ ಮಾಡೋದು. ಸ್ವಲ್ಪ ಕಪ್ಪಿದ್ರು ಸ್ವಲ್ಪ ಕಲರ್ ಚೇಂಜ್ ಇದ್ರು ಯೂಸ್ ಮಾಡಕ್ ಹೋಗಲ್ಲ.
ಎಸ್, ಹೌದು ಹೌದು,
ಯಾಕಂತಂದ್ರೆ ನಮ್ಗೆ ಹೇರ್ ಆಯಿಲ್ ಆದ್ರೂ ಸರಿ, ಕುಕಿಂಗ್ ಆಯಿಲ್ ಆದ್ರೂ ಸರಿ, ಎಲ್ಲ ಒಂದೇ ತರ ಯೂಸ್ ಮಾಡೋದು. ಸೊ ಅಲ್ಲಿ ವೆರೈಟಿ ವೆರೈಟಿ ಆಗಿರುತ್ತೆ ಸರ್. ನಾವು ಅದನ್ನ ತಗೊಂಡು ಎಣ್ಣೆ ಕೊಡೋ ಅಂತ ಮಾಡಲ್ಲ. ಸೊ ನಾವು ಅವರಿಂದ ಪ್ರೊಕ್ಯೂರ್ ಮಾಡಲ್ಲ. ನೀವು ಎಣ್ಣೆ ಮಾಡಿಸ್ಕೊಳ್ಳಿ, ತಗೋ ಹೋಗಿ.
ಅದೇ ಹೌದಲ್ಲ, ಅದನ್ನೇ ಕೇಳ್ತಕ್ಕಂಥದ್ದು ಜನ.
ಹೌದು.
ಜೊತೆಗೆ ಇನ್ನೊಂದು ಅಂತಂದ್ರೆ, ಸರಿ ಆಯ್ತು, ನೀವು ಹೇಳಿದ್ರೆ ನಾನು ಒಪ್ತಾನೆ, ಗುಡ್, ಬಟ್ ನಾನು ಯಾಕೆ ನಂಬಬೇಕು ನಿಮ್ಮನ್ನ? ಈಗ ಸರ್ಕಾರ ಕಣ್ಣಿಟ್ಟಿದೆ ಬ್ರ್ಯಾಂಡೆಡ್ ಮೇಲೆ, ಸರ್ಕಾರದ ಇಲಾಖೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ, ಪ್ರತಿಯೊಂದು ಚೆಕ್ ಮಾಡಿ ಇದು ಮಾಡಿ ಹೊರಗಡೆ ಕೊಟ್ಟಿದ್ದಾರೆ, ಅವರೇ ಮೋಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಿ ನೀವು. ಸೊ ನಿಮ್ಮನ್ನ ಯಾಕೆ ನಂಬಲಿ ಅಂತ ಏನಿಲ್ಲ ನಿಮ್ಮಲ್ಲಿ. ನಾನು ಬಂದು ಹೇಗೆ ನಂಬೋದು? ಒಂದು ಸಣ್ಣ ಇದ್ರೊಳಗಡೆ ನೀವು ನಡೆಸ್ತಾ ಇದ್ದೀರಾ, ನಾನು ಯಾಕೆ ನಿಮ್ಮನ್ನ ನಂಬಬೇಕು? ಹೇಗೆ ನಂಬಬೇಕು ನಿಮ್ಮನ್ನ?
ಸರ್, ಎಲ್ಲ ಓಪನ್ ಸರ್. ಇಲ್ಲಿ ನೀವು ಯಾವುದೇ ಒಂದು ಪದಾರ್ಥ ನಾವು ಮಾಡ್ಬೇಕಾದ್ರೆ ಓಪನ್. ನೀವು ಒಳ್ಳೆ ಪದಾರ್ಥ ಹಾಕಿದ್ರೆ ಒಳ್ಳೆ ಔಟ್ಪುಟ್ ಬರುತ್ತೆ. ಇಷ್ಟೇ ಸರ್, ಸಿಂಪಲ್. ನೀವು ಈಗ ಕೊಬ್ಬರಿ ಎಣ್ಣೆ ಕಲರು ಈಗ ನಾವು ಇಂಥದ್ದೇ ಉಪಯೋಗಿಸೋಂತ ಜನಕ್ಕೆ ಗೊತ್ತಿದೆ, ಉಪಯೋಗಿಸಿ ಗೊತ್ತಿದೆ. ಸೊ ಹಾಗಾಗಿ ನಾವು ತಗೊಳ್ಳಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿ ಗೊತ್ತು ಅವ್ರಿಗೆ. ಯಾಕೆ ಸುಮಾರು ಜನ ಬರ್ತಾರೆ, ಇದ್ ಮಾಡ್ತಾರೆ, ತಗೋತಾರೆ, ಇದ್ ಮಾಡ್ತಾರೆ, ಮತ್ತೆ ನೋಡ್ತಾರೆ. ಯಾಕಂತಂದ್ರೆ ಇಲ್ಲೇ ನಾವು ತೆಗಿತಿರ್ತೀವಲ್ಲ, ಸೊ ಇಲ್ಲೇ ತೆಗಿತಿರ್ದಾಗ ಅದ್ರದ್ದು ಕ್ವಾಲಿಟಿ ನೋಡ್ತಾರೆ, ಹೇಗಿದೆ ನೋಡ್ತಾರೆ, ಕೊಬ್ಬರಿ ಹೇಗಿದೆ ನೋಡ್ತಾರೆ, ಯಾವ ತರ ಹಾಕಿದ್ ನೋಡ್ತಾರೆ. ಸೊ ಅವ್ರ ಕಣ್ ಮುಂದೆನೆ ಎಲ್ಲ ಪ್ರೊಡಕ್ಷನ್ ಆಗೋದ್ರಿಂದ ಸೊ ಅವ್ರಿಗೆ ಒಂದು ನಂಬಿಕೆ ಅನ್ನೋದು ಉಂಟಾಗುತ್ತೆ. ಸೊ ನಾವು ಬಿಹೈಂಡ್ the doors ಯಾವ್ದು ಮಾಡ್ತಿಲ್ಲ, ಎಲ್ಲ ಇಲ್ಲೇ ಮಾಡ್ತಾ ಇದೀವಿ. ಸೊ ಇಲ್ಲೇ ಪ್ಯಾಕಿಂಗ್ ಮಾಡ್ತೀವಿ, ಇಲ್ಲೇ ಕೊಡ್ತೀವಿ. ಎಣ್ಣೆ ತೆಗೆದ ತಕ್ಷಣ ಬಂದ್ಬಿಡ್ತಾರೆ ಸರ್. ಆಮೇಲೆ ಅವರು ಸರ್ ಇದೇ ಬೇಕು ಅಂತ, ಇಲ್ಲ ಸರ್ ಒಂದ್ 2-3 ದಿನ ಸೆಟ್ಲ್ ಆಗಿ ಕೊಡ್ತೀವಿ ಅಂತೀವಿ. ಸೊ ಆತರ ಅದು ಒಬ್ಬೊಬ್ರಿಗೆ ಒಂದು ಇದಿರ್ತದೆ. ಏನಪ್ಪಾ ಅಂತಂದ್ರೆ ಎಣ್ಣೆ ತೆಗೆದ ಮೇಲೆ ಮಿಕ್ಸಿಂಗ್ ಮಾಡ್ಬಿಡ್ತಾರೋ ಅಂತ ಒಂದು ಇದಿರ್ತದೆ.
ಹಾ, ಎಸ್,
ಆ ತರದ್ ಯಾವುದೇ ತರ ಒಂದು ಇದಿರಲ್ಲ. ಸೊ 2 ದಿನ ಬಂದು ಬನ್ನಿ ಸರ್, ತಗೋಟಾಗಿ. ಇಲ್ಲ ಒಬ್ಬೊಬ್ರು ತಗೋಗೋರು ಇರ್ತಾರೆ ಸರ್, ಕೊಡ್ತೀವಿ, ಓಕೆ ಫೈನ್, ಸೆಟ್ಲ್ ಮಾಡ್ಕೊಂಡು ತಗೊಳ್ಳಿ ಸರ್ ಅಂತಂತೀವಿ.
ಇದೆ ಸರ್. ಯಾವ್ದೇ ತರ ಈಗ ಹೆಂಗೆ ಅಂತಂದ್ರೆ ಇಷ್ಟು ಚಿಕ್ಕ ಜಾಗದಲ್ಲಿ ಎಲ್ಲ ಓಪನ್. ನಾವು ಯಾವ ತರ ಬೀಜ ಯೂಸ್ ಮಾಡ್ತೀವಿ, ಯಾವ ತರ ಕೊಬ್ಬರಿ ಯೂಸ್ ಮಾಡ್ತೀವಿ, ಏನ್ ಹಾಕ್ತೀವಿ, ಏನು ಎತ್ತ ಅಂತ ಅನ್ನೋದು ಇದು ನಾವು. ಸೊ ಎಲ್ಲ ಓಪನ್ ಆಗಿರೋದ್ರಿಂದ ಜನಕ್ಕೆ ಗೊತ್ತಿದೆ ಸರ್, ಓಕೆ ಇಲ್ಲೆಲ್ಲ ಕರೆಕ್ಟ್ ಆಗಿ ಇದ್ ಮಾಡ್ತಿದ್ದಾರೆ ಅಂತ ಸರ್. ಯಾಕಂದ್ರೆ ಪ್ರೊಡಕ್ಷನ್ ಇಲ್ಲೇ, ಪ್ಯಾಕಿಂಗು ಇಲ್ಲೇ, ಬೇರೆ ಎಲ್ಲೂ ನಾವು ತಗೋಗಿ ಮಾಡೋದಿಲ್ಲ, ಏನಿಲ್ಲ. ಸೊ ಹಾಗಾಗಿ ಒಂದು ನಂಬಿಕೆಯಿಂದ ಒಂದು ಬರ್ತಾರೆ ಸರ್.
ಖಂಡಿತ ಆಗಿದ್ದಾಗಲೇ ಖಂಡಿತವಾಗ್ಲೂ ಆಗಿದ್ದಾಗ ಮತ್ತೆ ಜನ ಬರ್ತಕ್ಕಂಥದ್ದು ಮತ್ತೆ ಮತ್ತೆ. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಯಾರೇ ಆಗಲಿ ನಂಬಿಕೆ ಬೇಕು ಅಂದ್ರೆ ಒಂದು ಉಪಯೋಗಿಸ್ಬೇಕು.
ಹೌದು,
ನಾವು ರೋಡಲ್ಲಿ ನಿಂತ್ಕೊಂಡ್ಬಿಟ್ಟೆ ನೀವು ಹೇಗ್ ಮಾಡಿ ಇಷ್ಟು ಚೆನ್ನಾಗಿ ಮಾಡ್ಕೊಂಡು ಹೇಗೆ ನಂಬೋದು ಆಯ್ತು ಬರ್ಬೇಕಾಗಿಲ್ಲ. ಮೊದಲೇ ಮಾಡ್ಬೇಕು ಅಂದ್ರೆ ಬರ್ಬೇಕು, ಪರ್ಚೇಸ್ ಮಾಡ್ಬೇಕು, ಉಪಯೋಗಿಸ್ಬೇಕು. ಉಪಯೋಗಿಸಿದ ನಂತರ ನಂಬಿಕೆ ಆಟೋಮೆಟಿಕ್ ಆಗಿ ಬರುತ್ತೆ, ಸರಿ ಇದೆಯಾ ಇಲ್ಲ ತೀರ್ಮಾನ ಮಾಡಿ ಆಮೇಲೆ ರಿಸಲ್ಟ್ ಹೇಳ್ಬೇಕು.
ಖಂಡಿತ ಗುಡ್ ಆರ್ ಬ್ಯಾಡ್.
ಸೊ ಗುಡ್ ಆರ್ ಬ್ಯಾಡ್, ಅದು ಯಾವ್ದಾರು ಆಗಿದೆ, ಗುಡ್ ಆದ್ರೆ ಗುಡ್ ಹೇಳಿ, ಬ್ಯಾಡ್ ಆದ್ರೆ ಬ್ಯಾಡ್ ಹೇಳಿ, ಮೊದಲು ಉಪಯೋಗಿಸ್ಬೇಕು.
ಹೌದು, ಅದೇನಲ್ಲ ಸರ್, ಈಗ 3 ವರ್ಷದಿಂದ ಸ್ಟಾರ್ಟ್ ಮಾಡಿರೋದು ಇದು.
ಹೌದು,
3 ವರ್ಷದಲ್ಲಿ ಕಸ್ಟಮರ್ ಒಂದು 20 ಜನ 30 ಜನ ಇದ್ರು, ಇವತ್ತೊಂದು 200 ಜನ ಆಗಿದ್ದಾರೆ ಅಂತಂದ್ರೆ ಕ್ವಾಲಿಟಿ ಚೆನ್ನಾಗಿದ್ದಕ್ಕೆ.
ನೋಡಿ
ಇದು ಹೆಂಗೆ ಅಂತಂದ್ರೆ ಉಪಯೋಗಿಸಿ ಚೆನ್ನಾಗಿದೆ ಅಂತಂದ ಮೇಲೆ ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ. ನಾವಾಗ ನಾವೇ ಹೋಗಿ ಡೋರ್ ಅಲ್ಲಿ ಹೋಗ್ಬಿಟ್ಟು ಹೋಗಿ ಮಾರ್ಕೆಟಿಂಗ್ ಮಾಡಿಲ್ಲ. ಇದು ಹೆಂಗೆ ಅಂದ್ರೆ ಪ್ರಾಡಕ್ಟ್ ಚೆನ್ನಾಗಿದೆ, ಇಲ್ಲಿ ನೋಡಪ್ಪ ಇಲ್ಲಿ ಫುಡ್ ಚೆನ್ನಾಗಿದೆ, ಕ್ವಾಲಿಟಿಯಾಗಿ ಮಾಡ್ತಾರೆ ಅನ್ನೋ ತರ, ಇಲ್ಲಿ ಎಣ್ಣೆ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿ ಎಣ್ಣೆ ಕೊಡ್ತಾರೆ ಅಂತ ಒಂದು ಇದರಲ್ಲಿ ಬಂದು ತಗೋಬೋದಿದ್ದಾರೆ.
ಯಾಕಂದ್ರೆ ಈಗ ಇದು ಬೇರೆ ವಸ್ತು ಆಗಲ್ಲ. ಎಣ್ಣೆಯನ್ನ ನೀರನ್ನು ನಾವು ಉಪಯೋಗಿಸ್ತಾ ಇರೋದ್ರಿಂದ ಆಗ್ತದೆ. ಯಾವುದೇ ಎಣ್ಣೆಯನ್ನ, ಗಾಣದ ಎಣ್ಣೆಯನ್ನ 3 ತಿಂಗಳು ಉಪಯೋಗಿಸಿ ಗೊತ್ತಾಗ್ತದೆ ಅದು ಗುಡ್ಡ ಅಥವಾ ಏನಾಗಿದೆ, ಅದು ಅವ್ರು ಮಿಕ್ಸ್ ಮಾಡಿದ್ರೆ ಒಂದಿನ ಕೊಟ್ಟಿದ್ರೆ ಅದು ಅಸಭ್ಯ ಆಗಿ.
ಖಂಡಿತ
ಯಾಕೆ ನಾನು ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ ಅಂದಾಗ ನಾನು ಬೇರೆ ಎಣ್ಣೆ ತಗೊಂಡೆ ಅಂತ ತಕ್ಷಣ ಗೊತ್ತಾಗ್ತದೆ, ಅದರ ವ್ಯತ್ಯಾಸ ಗೊತ್ತಾಗ್ತದೆ ಹೇಗಿದೆ, ನಿಜವಾಗ್ಲೂ ಒಳ್ಳೆ ಎಣ್ಣೆ ಕೊಟ್ಟಿದ್ದಾರಾ ಅಥವಾ ಕೆಟ್ಟ ಎಣ್ಣೆ ಕೊಟ್ಟಿದ್ದಾರೆ. ಕಾರಣ ಏನಂದ್ರೆ 3 ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಗಿರುತ್ತೆ, ನಮ್ಮಲ್ಲಿ ಇದ್ದಂತ ಬದಲಾವಣೆ ಆಗ್ತಾ ಹೋಗ್ತದೆ. ಹಾಗಾಗಿ ಸೊ ಯಾರೇ ಆಗಲಿ ಉಪಯೋಗಿಸಿ ಒಮ್ಮೆ ಟೆಸ್ಟ್ ಮಾಡ್ಬೋದು. ಕೊಡಪ್ಪ ನೀನು ನಾನು ತಗೊಂಡು ಉಪಯೋಗಿಸ್ತೀನಿ, ಆಮೇಲೆ ನೋಡೋಣ ನಿನ್ನ ಇದನ್ನ ಅಂತ ಹೇಳಿ 3 ತಿಂಗಳು ಉಪಯೋಗಿಸಿ ಅನಂತರ ರಿಸಲ್ಟ್ ಹೇಳ್ಬೋದು ಸರ್. ನಂತರ ಇನ್ನೊಂದೇನಂತಂದ್ರೆ ಇಲ್ಲಿ ಎಣ್ಣೆಯನ್ನ ತಗೊಂಡೋಗಿ ಕೊಡ್ತಾರೆ. ಬೆಲೆಯಲ್ಲಿ ಏನಾಗ್ತದೆ ಅಂದ್ರೆ ಬೆಲೆಯಲ್ಲಿ ವ್ಯತ್ಯಾಸ ಇದೆ. ಹಾಗಾಗಿ 290 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೈಸೂರಲ್ಲಿ, ಬೇರೆ ಕಡೆ ಇತ್ತು ಮೈಸೂರಲ್ಲಿ. ಅದು ಕೆಲವೊಂದ್ ಕಡೆ 260 ರೂಪಾಯಿ ಕೊಡ್ತಾ ಇರ್ತಕ್ಕಂಥ ನೋಡ್ತೇನೆ ಮೈಸೂರು ಒಳಗಡೆ ಮಾತ್ರ, ಹೊರಗಡೆ ಮೇಲೆ ಇರ್ತಲ್ಲ, ಮೈಸೂರು ಒಳಗಡೆ. ಬಟ್ ಅದೇ ನಾವು ಮಂಡ್ಯಕ್ಕೆ ಹೋದ್ರೆ ತುಂಬಾ ಕಾಸ್ಟ್ಲಿ ಇದೆ. ಮತ್ತೆ ಆ ಕಡೆ ಚಿಕ್ಕಮಂಗ್ಳೂರ್ ಹೋದ್ರೆ 450 ರೂಪಾಯಿ ಇದೆ ಚಿಕ್ಕಮಂಗ್ಳೂರಲ್ಲಿ. ನಾನು ಕೊಡಗಿಗೆ ಹೋದ್ರೆ ಅಲ್ಲೂ ಕೂಡ ನಾನು ಮಾಡಿದ್ದೇನೆ, ಅಲ್ಲೂ ಕೂಡ 400 ರೂಪಾಯಿ ಇದೆ ಕೊಡಗಲ್ಲಿ ಕೂಡ. ಬಟ್ ಇಲ್ಲಿಗೆ ಬಂದಾಗ ಏನಾಗ್ತದೆ, ಮೈಸೂರು ಬಂದಾಗ ತುಂಬಾ ಕಮ್ಮಿ ಆಗ್ತದೆ. ಬಟ್ ನಿಮ್ಮಲ್ಲಿ ಹೇಗೆ ಬ್ಯಾಲೆನ್ಸ್ ಮಾಡ್ಬೋದಾ? ಯಾಕೆಂತಂದ್ರೆ 1 ಕೆಜಿ ಇದ್ರ ಬೆಲೆ ನಿಮ್ಮ ಎಣ್ಣೆ ಎಲ್ಲ ನಾವು ಬ್ಯಾಲೆನ್ಸ್ ಮಾಡೋದಾದ್ರೆ.
ಸರ್, ಖಂಡಿತ ಬ್ಯಾಲೆನ್ಸ್ ಮಾಡೋದು. ಹೆಂಗೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಏನು ಒಂದು ಕೊಬ್ಬರಿ ಆಗ್ಲಿ ಶೇಂಗಾ ಆಗ್ಲಿ ಅದನ್ನ ಯಾವ ರೇಟ್ ತಗೋತೀವಿ ಅದನ್ನೊಂದು ಬ್ಯಾಲೆನ್ಸ್ ಮಾಡಿ ಸರ್. ಮಾರ್ಜಿನ್ ಖಂಡಿತ ಇದ್ದೇ ಇರುತ್ತೆ, ಮಾರ್ಜಿನ್ ಇಲ್ಲದೆ ಯಾವುದೇ ಒಂದು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಸೊ ಮಿನಿಮಲ್ ಮಾರ್ಜಿನ್ ಅಂತ ಒಂದು ಇಟ್ಕೊಂಡು ಮಾಡಿದ್ರೆ ಆಗುತ್ತೆ ಸರ್. ಯಾಕಂತಂದ್ರೆ ಈಗ ನಿಮ್ಗೆ ಇದೊಂಥರ ಎಲ್ಲದಕ್ಕೂ ಹೋಗುತ್ತೆ.
ಸೇ ಫಾರ್ ಎಕ್ಸಾಂಪಲ್, ಈಗ ಏನ್ ಎಷ್ಟು ರೇಟ್ಗೆ ಪ್ರೊಕ್ಯೂರ್ ಮಾಡ್ತಾ ಇದ್ದೀರಾ? ಸೊ ನೀವು 105 ರೂಪಾಯಿ ಪ್ರೊಕ್ಯೂರ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅಲ್ಲಿ ಕಾಸ್ಟ್ ಇದೆ. ನೆಕ್ಸ್ಟ್ ನಾವು ಗಾಣದ ಆಡಿಸ್ತೀವಿ. ಇದು ಆಡಿಸಿದಾಗ ಏನಾಗುತ್ತೆ ಅಂತಂದ್ರೆ ಒಂದ್ಸತಿ 40% ಬರ್ಬೋದು, ಒಂದ್ಸತಿ 44 ಬರ್ಬೋದು.
ಹಾ.
ಸೊ ಇದು ಹೆಂಗೆ ಅಂದ್ರೆ ವೇರಿಯೇಷನ್ ಆಗುತ್ತೆ, ನಿಮ್ಗೆ ಕಾನ್ಸ್ಟೆಂಟ್ ಆಗಿ ಬಂದ್ಬಿಡಲ್ಲ. ಈಗ ಬಿಸಿಲಿದ್ದಾಗ ಚೆನ್ನಾಗಿ ಬರುತ್ತೆ, ಬಿಸಿಲು ಇಲ್ದೇ ಇದ್ದಾಗ ನಿಮ್ಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಈಗ ನೋಡಿ, ಬೇಕಾದ್ರೆ ಇದ್ ನೋಡಿದ್ರೆ ನಾನು ನಿಮ್ಗೆ ಅಂದೆ ಸರ್ 7ರಿಂದ 7.5 ಬರ್ಬೋದು ಸರ್ 15 ಕೆಜಿಗೆ ಅಂತ ಅನ್ಬಿಟ್ಟು. ನನ್ನ ಪ್ರಕಾರ 6.5 ಬರ್ಬೋದು, ಯಾಕಂದ್ರೆ ಬಿಸಿಲಿಲ್ಲ, ಇದಿಲ್ಲ, ನೀವು ಒಣಗ್ಸಕ್ಕಾಗಲ್ಲ.
ಹೌದು ಹೌದು.
ಸೊ ಇದ್ರಲ್ಲಿ ವೇರಿಯೇಷನ್ ಆಗುತ್ತೆ. ಸೊ ಓವರ್ ಆಲ್ ಪ್ರೊಡಕ್ಷನ್ ಮಾಡಿ ಒಂದು ಇದ್ ಮಾಡಿದಾಗ ಒಂದೊಂದ್ ಟೈಮ್ ಜಾಸ್ತಿ ಆಗುತ್ತೆ, ಒಂದೊಂದ್ ಟೈಮ್ ಕಮ್ಮಿ ಆಗುತ್ತೆ. ಸೊ ಆ ತರನೇ ಒಂದ್ ಮಾಡ್ಕೊ. ತುಂಬಾ ಸಸ್ಟೈನ್ ಲೈಕ್ ಒಂದು 6 ತಿಂಗಳು ಫುಲ್ಲು ಹಂಗೆ ನಮ್ದು ಶೇಂಗಾ ರೇಟ್ ಜಾಸ್ತಿ ಇದೆ ಅಂತಂದಾಗ ಒಂದ್ 10 ರೂಪಾಯಿ ಜಾಸ್ತಿ ಮಾಡ್ತೀವಿ ಸರ್, ಅಷ್ಟೇ.
ಅಲ್ಲ, ಖಂಡಿತ ಸರ್, ಮಾಡ್ಬೇಕಾಗ್ತದೆ.
ಸೊ ಅದ್ರ ತಕ್ಕಂತಾನೆ ಈಗ ನೋಡಿ, ನಮ್ ಕೊಬ್ಬರಿನೂ ಅಷ್ಟೇ.
ಹೌದು.
ಕೊಬ್ಬರಿ ಮುಂಚೆ 110 ರೂಪಾಯಿ ತನಕ ಹೋಯ್ತು, 105 ರೂಪಾಯಿ ಹೋಯ್ತು, 95 ರೂಪಾಯಿ ಹೋಯ್ತು, 120 ರೂಪಾಯಿ ಹೋಯ್ತು, ಈ ತರ ಎಲ್ಲ ಇತ್ತು. ಇವತ್ತಿಗೆ ರೇಟ್ಗೆ ಸ್ವಲ್ಪ ಕಮ್ಮಿ ಆಗಿತ್ತು. ಈಗ ಇತ್ತೀಚೆಗೆ ಒಂದು 4 ತಿಂಗಳು ಮುಂಚೆಯಿಂದ.
ಹೌದು ಸರ್.